ಸ್ನೇಹಿತರೆ, ಎಲ್ಲ ಕನ್ನಡಿಗರಿಗೂ ನಮಸ್ಕಾರಗಳು. ಏನಪ್ಪ ವಿಚಾರ ಅಂದರೆ, ಇವತ್ತಿಂದು ಕ್ರಿಸ್ಮಸ್ ಹಬ್ಬ. ಎಲ್ಲ ಕ್ರಿಸ್ಮಸ್ ಕ್ರಿಶ್ಚಿಯನ್ನವ್ರಿಗೆ ಕ್ರಿಸ್ಮಸ್ ಹಬ್ಬದ ಆರ್ಥಿಕ ಶುಭಾಶಯಗಳು. ಆಮೇಲೆ ನನ್ನ ಪ್ರಶ್ನೆ ಏನಪ್ಪ ಅಂದರೆ, ಈ ಮಾಲ್ನವ್ರಿಗೆ ಮತ್ತು ದೊಡ್ಡ ದೊಡ್ಡ ಹೋಟೆಲ್ ಹೋಟೆಲ್ನವ್ರಿಗೆ ಬರೀ ಕ್ರಿಸ್ಮಸ್ ಹಬ್ಬ ಮಾತ್ರ ನಿಮ್ಮ ಕಣ್ಣಿಗೆ ಕಾಣಿಸುತ್ತೆ, ಬೇರೆದು ಯಾವುದು ಕಣ್ಣಿಗೆ ಕಾಣಿಸಲ್ವಾ? ಯಾಕಂದ್ರೆ ನೀವು ಮಾಡ್ತಾರೋದಕ್ಕೆ ನಾವು ಪ್ರಶ್ನೆ ಮಾಡ್ತಾ ಇದೀವಿ. ಪ್ರಶ್ನೆ ಮಾಡೋಕ್ಕೆ ಹಕ್ಕು ಪ್ರತಿಯೊಬ್ಬ ನಾಗರಿಕನಿಗಿದೆ. ಅದು ನಮ್ಮ ಭಾರತದ ಸಂವಿಧಾನದಲ್ಲಿ ನಮ್ಮ doctor Baba Saheb B B R Ambedkar ಅವರು ಬರೆದಿರ್ತಕ್ಕಂಥ ಕಾನೂನಲ್ಲಿ ಮತ್ತು ಸಂವಿಧಾನದಲ್ಲಿ ಪ್ರತಿಯೊಂದು ಪ್ರಶ್ನೆ ಮಾಡೋಕ್ಕೆ ನಮಗೇನು ಕಣ್ಣಿಗೆ ಕಾಣಿಸುತ್ತೋ ಅದನ್ನು ಪ್ರಶ್ನೆ ಮಾಡೋಕ್ಕೆ ಹಕ್ಕು ನಮ್ಮ ದೇಶಕ್ಕಿದೆ, ನಮ್ಮ ದೇಶದ ಪ್ರಜೆಗಿದೆ. ಅದನ್ನು ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಇಲ್ಲಿ ಕೆಟ್ಟ ಉದ್ದೇಶದಿಂದಲ್ಲ, ಒಂದು ಒಳ್ಳೆ ಉದ್ದೇಶದಿಂದ. ಯಾಕಂದರೆ ಇದು ನಮ್ಮ ಭಾರತ ಜಾತ್ಯತೀತ ರಾಷ್ಟ್ರ ಅಂತ ಹೇಳ್ತಾರೆ. ಆದರೆ ಇವರು ಮಾಡ್ತಾ ಇರೋದು ಏನಕ್ಕಂದರೆ, ಬರೀ ಬರೀ ವರ್ಷಕ್ಕೊಂದ್ಸತಿ ಕ್ರಿಸ್ಮಸ್ ಹಬ್ಬ ಮಾತ್ರ ಇವತ್ತು ಎಲ್ಲ ಮಾಲುಗಳಲ್ಲಿ ಭಯಾನಕ ಲೈಟ್ ಲೈಟ್ ಅಲಂಕಾರ ಮಾಡ್ಕೊಂಡು ಇಡೀ ಮಾಲ್ ತುಂಬ design design light, design design ಎಲ್ಲ ಸ್ಟಾರ್ ಲೈಟ್ಗಳೆಲ್ಲ ಬಿಟ್ಟಿರ್ತಾರೆ. ಇವ್ರಿಗೆ, ಈ ಮಾಲ್ ಅವ್ರಿಗೆ ಮತ್ತು ಈ ದೊಡ್ಡ ದೊಡ್ಡ ಹೋಟ್ಲವ್ರಿಗೆ ನಾನು ಕೇಳೋದಿಷ್ಟ ನಿಮಗೆ, ನೀವು ನಮ್ಮ ಭಾರತ ದೇಶದವರ, ಇಲ್ಲ ಹೊರ ದೇಶದವರ, ಇಲ್ಲ ಬೇರೆಯವರ, ಇಲ್ಲ ನಿಮ್ಮ ಮಾಲ್ಗಳಿಗೆ ಮತ್ತು ಹೋಟೆಲ್ಗಳಿಗೆ ಬೇರೆ ದೇಶದವ್ರು ಏನಾದ್ರು ಬರ್ತಾ ಇದಾರಾ? ಬರೀ ಕ್ರಿಶ್ಚಿಯನ್ ಅವರು ಮಾತ್ರ ನಿಮ್ಮ ಮಾ ಮಾಲ್ಗಳಿಗೆ ಮತ್ತು ನಿಮ್ಮ ಹೋಟ್ಲ್ಗಳಿಗೆ ಬರ್ತಾರ, ಬೇರೆ ಯಾರು ಬರೋದಿಲ್ವಾ? ಯಾಕೆ? ಇನ್ನೂ ಹಬ್ಬಗಳು ಬೇಕಾದಷ್ಟು ಹಬ್ಬಗಳು ಇವೆ, ಹೇಳ್ತೀನಿ ಕೇಳಿ. ಎಷ್ಟು ಹಬ್ಬಗಳು ಇವೆ ಅಂದರೆ, ರಂಜಾನ್ ಇದೆ, ಅದ್ಭುತವಾದ ತಿಂಗಳುಗಟ್ಟಲೆ ಉಪವಾಸ ಮಾಡ್ತಾರೆ ನಮ್ಮ ಸ್ನೇಹಿತ ಮುಸ್ಲಿಂ ಬಾಂಧವರು. ಅದ್ಭುತವಾದ ಒಂದು ರಂಜಾನ್ ಹಬ್ಬ ಮಾಡ್ತಾರೆ. ಇಡೀ ವರ್ಷದಲ್ಲಿ ಒಂದು ತಿಂಗಳು ಉಪವಾಸ ಇದ್ಕೊಂಡು ರಂಜಾನ್ ಹಬ್ಬ ಮಾಡ್ತಾರೆ, ಬಕ್ರೀದ್ ಹಬ್ಬ ಮಾಡ್ತಾರೆ. ಮತ್ತೆ ನಮ್ಮ ಹಬ್ಬಗಳಿಗೆ ಬಂದರೆ ಮತ್ತೆ ಯುಗಾದಿ ಹಬ್ಬ ಇದೆ, ದಸರಾ ಹಬ್ಬ ಇದೆ, ಗಣೇಶನ ಹಬ್ಬ ಇದೆ. ಯಾಕೆ ಇವಕ್ಕೆಲ್ಲ ನೀವು ಹಬ್ಬ ಮಾಡಲ್ಲ? ಇವು ಯಾವ ಕಣ್ಣಿಗೆ ಕಾಣಿಸಲ್ಲ ನಿಮಗೆ? ಹಂಗಾದ್ರೆ ನೀವೆಲ್ಲ ಯಾರು ಕಿತ್ತೋಗಿರೋರು ನೀವೆಲ್ಲ, ನೀವು ಮಾಲವರೆಲ್ಲ? ಇದನ್ನ ಮಾತ್ರ ಮಾಡು ಅಂತೇಳಿ ಅಗ್ರಿಮೆಂಟ್ ಆಗಿದೆಯಾ, ಇಲ್ಲ ಸರ್ಕಾರ ಹೇಳಿದ್ಯಾ? ಈ ಹಬ್ಬಗಳು ಕಣ್ಣಿಗೆ ಕಾಣಿಸಲ್ವಾ? ಬಕ್ರೀದ್ ಕಣ್ಣಿಗೆ ಕಾಣಿಸಲ್ವಾ? ರಂಜಾನ್ ಕಣ್ಣಿಗೆ ಕಾಣಿಸಲ್ವಾ? ಯುಗಾದಿ ಹಬ್ಬ ಕಣ್ಣಿಗೆ ಕಾಣಿಸಲ್ವಾ? ಆ ನಮ್ಮ ಇದು ದಸರಾ ಹಬ್ಬ ಕಣ್ಣಿಗೆ ಕಾಣಿಸಲ್ವಾ? ಎಂತೆಂಥ ನಮ್ಮ ಹಬ್ಬಗಳು ಅವೆ ರೀ. ಆ ನಿಮ್ಗೇನಾದರೂ ನಾಚಿಕೆ ಮಾನ ಮರದಿದ್ರೆ ಎಲ್ಲ ಹಬ್ಬಗಳು ಮಾಡಂಗಿದ್ರೆ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಒಂದೊಂದು ಹಬ್ಬ ಮಾಡಂಗಿದ್ರೆ ಅವಶ್ಯಕತೆ ಇಲ್ಲ. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಮಾಡೋಕೆ ಹೋಗ್ಬೇಡಿ. ಒಬ್ರನ್ನೊಬ್ಬರನ್ನ ಖುಷಿ ಪಡಿಸೋಕ್ಕೋಸ್ಕರ ಈ ಥರ ನಿಮ್ಮ ಮಾಲ್ಗಳಿಗೆಲ್ಲ ಲೈಟೆಲ್ಲ ಬಿಟ್ಬಿಟ್ಟು ಇವತ್ತು ರೈತರು ರೈತರು ಅನ್ನ ಬೆಳೆದ್ರು ಮಾತ್ರ ನೀವು ಅನ್ನ ತಿನ್ನೋದು, ಇಲ್ಲ ಸಗಣಿ ತಿನ್ಬೇಕಾಗತ್ತೆ, ಇಲ್ಲ ಮಣ್ಣು ತಿನ್ಬೇಕಾಗತ್ತೆ. ರೈತರಿಗೆ ಸರಿಯಾಗಿ ಒಂದು ನಾಲ್ಕು ಅವರ್ ಕರೆಂಟ್ ಕೊಡೋಕ್ಕಾಗ್ತಾ ಇಲ್ಲ. ಲೋಡ್ ಶೆಡ್ಡಿಂಗ್ ಲೋಡ್ ಶೆಡ್ಡಿಂಗ್ ಅಂತಾರೆ. ನಿಮಗಳಿಗೆ ಮಾಲ್ಗಳಿಗೆ ಹೋಟ್ಲುಗಳಿಗೆ ಏನು ತಿಂಗಳಾನುಗಟ್ಲೆ ಟ್ವೆಂಟಿ ಫೋರ್ ಅವರ್ ಇಪ್ಪತ್ನಾಲ್ಕು ಗಂಟೆ ಕರೆಂಟು ಮಾಲ್ ತುಂಬ ಉರಿಸ್ತಿರಲ್ರಯ್ಯ ನೀವೆಲ್ಲ. ಆ ಮಾಲ್ ತುಂಬ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಉರಿಸ್ತಾ ಇದ್ದೀರಾ. ನಿಮಗೆಲ್ಲ ಏನು ಹೇಳಿತಾ ಅದು ದೇವ್ರು ಹೇಳಿತಾ ಈ ಥರ ಮಾಡ್ರಯ್ಯ ಅಂತಂದು? ಹೋಗ್ಲಿ, ಯಾವ್ದಾರ ದೇವ್ರು ಹೇಳಿದ್ಯಾ? ಯೇಸು ಕ್ರಿಸ್ತ ಹೇಳಿದಾರ ಈ ಥರ ಮಾಡ್ರಪ್ಪ, ಲೈಟ್ ಹಾಕೊಂಡು ಎಂಜಾಯ್ ಮಾಡ್ಕೊಳ್ಳಿ? ಅದು ಏನು ನಮ್ಮ ಕರ್ನಾಟಕದಲ್ಲಿ ಎಲ್ಲ ಮಾಲ್ಗಳಲ್ಲೂ ನೋಡ್ತಾ ಇದ್ದೀವಿ, ಬರೀ ಇಂಗ್ಲೀಷ್ ಹಾಡುಗಳು ಹಾಕ್ತಾ ಇದ್ದೀರಾ. ಏನು ನೀವು ಇಂಗ್ಲೀಷ್ನಾಗ ಹುಟ್ಟಿದಾರ ನೀವೆಲ್ಲ? ಇಂಗ್ಲೀಷ್ನಾಗ ಹುಟ್ಟಿದಾರಯ್ಯ ನೀವೆಲ್ಲ?
ಬರೀ ಇಂಗ್ಲೀಷ್ ಹಾಡುಗಳು. ಆಮೇಲೆ ಅಲ್ಲಿ ಒಂದು ಇದು ಸಂಗೀತ ಕಾರ್ಯಕ್ರಮ, ಆ ಸಂಗೀತ ಕಾರ್ಯಕ್ರಮದಲ್ಲೂ ಕೂಡ ಹಿಂದಿ ಹಾಡುಗಳು, ಇಂಗ್ಲೀಷ್ ಹಾಡುಗಳು. ಯಾಕೆ ಅಲ್ಲಿ ಇಂಗ್ಲೀಷ್ನವ್ರು ಬರ್ತಾ ಇದ್ದಾರಾ, ಹಿಂದಿಯವರು ಬರ್ತಾ ಇದ್ದಾರಾ, ಕನ್ನಡದವ್ರು ಯಾರಿಲ್ವಾ? ಏನು ನಿಮ್ಮವೆಲ್ಲ ಏನು ಎಲ್ಲಿದ್ದಾವೆ ಮಾಲ್ಗಳು? ಕರ್ನಾಟಕದಲ್ಲಿದ್ದಾವೋ ಏನು ಬೇರೆ ಸ್ಥಳದಲ್ಲಿದ್ದಾರೋ? ಯಾಕ್ರಯ್ಯ ಈ ಥರ ಮಾಡ್ತೀರಾ? ನಾಚಿಗೆ, ಮಾನ, ಮರ್ಯಾದೆ ಏನಿಲ್ವೇನ್ರಯ್ಯ? ಎಲ್ಲ ಬಿಟ್ಟು ನಿಂತ್ಕೊಂಡ್ಬಿಟ್ಟಿರಾ. ಇವನ್ನೆಲ್ಲ ಕೇಳೋರು ಯಾರಿಲ್ವಾ ನಮ್ಮ ಕರ್ನಾಟಕದಲ್ಲಿ? ಎಲ್ಲ ಗೊತ್ತಿದ್ರು ಸುಮ್ಮನೆ ಕೂತ್ಕೊಂಡಿರಲ್ಲಯ್ಯ. ಮುಂದಿನ ದಿವಸದಲ್ಲಿ ಅಯ್ಯೋ ನಮ್ಮ ಕರ್ನಾಟಕದ ಕತೆ ಏನಾಗುತ್ತೋ ಹೆಂಗಾಗುತ್ತೋ ಅದನ್ನು ಮುಂದಿನ ದಿವಸದಲ್ಲೇ ಗೊತ್ತಾಗುತ್ತೆ ಏನಾಗುತ್ತೆ ಅನ್ನೋದು. ಈ ಥರ ಸುಮ್ಮನೆ ಬಿಟ್ಕೊಂತ ಕೂತ್ಕೊಂಡ್ರೆ ಎಲ್ಲ ಇದೇ ಥರನಾಗುತ್ತೆ. ನಾವು ಜನಗಳಿಗೆ ಪ್ರಶ್ನೆ ಮಾಡೋ ಹಕ್ಕಿದೆ, ಹೋರಾಟ ಮಾಡೋ ಹಕ್ಕಿದೆ, ಮಾಡಿ. ಯಾಕೆ ಇವೆಲ್ಲ ನೋಡ್ಕೆ ಕೂತ್ಕೊಂತಿದ್ದೀರಾ? ಏನು ನಾವು ಹಂಗಾರೆ ಇಂಗ್ಲೀಷ್ ಕಲಿಬೇಕಾ? ಅವ್ರಿಗೆ ನಾವು ಹೊಂದ್ಕೋಬೇಕಾ? ನಮಗೆ ಅವ್ರು ಹೊಂದ್ಕೊಳಂಗಿಲ್ಲ ಹಂಗಾರೆ? ನಾವೆಲ್ಲದಕ್ಕೂ ಹೊಂದ್ಕೋಬೇಕು, ಅವ್ರು ನಮಗೆ ಹೊಂದ್ಕೊಳಂಗಿಲ್ಲ. ಎಲ್ಲ ಹಬ್ಬ ಬಿಟ್ಟು ಬಿಡ್ತಾರೆ. ಎಷ್ಟೊಂದು ಹಬ್ಬಗಳು ಅದಲ್ವಲ್ರಯ್ಯ, ಕಣ್ಣಿ ಕಾಣಲ್ವೇನ್ರಯ್ಯ ನಿಮಗೆ? ಮಾಲ್ಗಳರಿಗೆ, ಹೋಟ್ಲುಗಳಿಗೆ ಇವು ಯಾವ ಕಣ್ಣಿ ಕಾಣಲ್ವಾ? ರಂಜಾನ್ ಕಣ್ಣಿ ಕಾಣಲ್ಲ, ಬಕ್ರೀದ್ ಕಣ್ಣಿ ಕಾಣಲ್ಲ, ಯುಗಾದಿ ಹಬ್ಬ ಕಣ್ಣಿ ಕಾಣಲ್ಲ, ದಸರಾ ಹಬ್ಬ ಕಣ್ಣಿ ಕಾಣಲ್ಲ. ಇದು ಮಾತ್ರ ನಿಮಗೆ ಕಣ್ಣಿಗೆ ಕಾಣುತ್ತೆ. ಆ ಅದ್ಭುತವಾದ ಇಡೀ ತಿಂಗಳು ಮತ್ತು ಕಾರ್ತಿಕ ಮಾಡ್ತಾರೆ, ಅದೂ ನಿಮಗೆ ಕಣ್ಣಿಗೆ ಕಾಣಲ್ಲ. ಅದು ಒಂದು ತಿಂಗಳಾನುಗಟ್ಲೆ ಮಹಾತ್ಮ ಗಾಂಧೀಜಿ ರೋಡ್ ಅಂತೆ ಅದು. ಆ ಅದಕ್ಕೆ ಅಯ್ಯಪ್ಪ, ಅದು ಇನ್ನೊಂದು ಎಪಿಸೋಡಲ್ಲಿ ಹೇಳ್ತೀನಿ ಅದ್ರ ಬಗ್ಗೆ. ಆ ತಿಂಗ್ಳುಗಟ್ಲೆ ಲೈಟ್ ಆನ್ ಮಾಡಿರ್ತಾರಲ್ರಿ. ಆ ರೈತರಿಗೆ ನಾಲ್ಕು ಅವರ್ ಕರೆಂಟ್ ಕೊಡೋದಿಲ್ಲ, ಇವತ್ತು ಕರೆಂಟ್ ಇಲ್ಲ, ಲೋಡ್ ಶೆಡ್ಡಿಂಗು ಲೋಡ್ ಶೆಡ್ಡಿಂಗು. ಹೊಲಕ್ಕೆ ಭತ್ತಕ್ಕೆ ನೀರು ಹಾಸ್ಬೇಕು, ರಾಗಿಗೆ ನೀರು ಹಾಸ್ಬೇಕು, ಜೋಳಕ್ಕೆ ನೀರು ಹಾಸ್ಬೇಕು, ಈರುಳ್ಳಿಗೆ ನೀರು ಹಾಸ್ಬೇಕು ಅಂದರೆ ಕರೆಂಟ್ ಇಲ್ಲ, ಕರೆಂಟ್ ಇರಲ್ಲ, ಕರೆಂಟ್ ಹೋಗುತ್ತೆ. ನಿಮಗೆ ಮಾತ್ರ ಇಪ್ಪತ್ನಾಲ್ಕು ಗಂಟೆ ಕರೆಂಟು, ಅದ್ಭುತವಾದ ಕರೆಂಟು. ಟಿಯ ಟಿಯ ಪಿಯ ಪಿಯ ಜುಮ್ ಜುಮ್ಮು ಜಮ್ ಜುಮ್ ಅಂತ ಬಿಟ್ಕೊಂಡಿರ್ತಾರಲ್ಲಪ್ಪ ನೀವೆಲ್ಲ ಮಾಲವರು. ಆ ಎಲ್ಲ ಹಬ್ಬನೂ ಮಾಡ್ರಯ್ಯ, ಇಲ್ಲಂದ್ರೂ ಮಾಡಕ್ಕೆ ಹೋಗ್ಬೇಡ್ರಯ್ಯ ಈ ಥರ. ಅದು ಏನು ಸಂಗೀತ ಸಂಜೆ ಅಬ್ಬಬ್ಬಬ್ಬ ಇಂಗ್ಲೀಷು ಹಿಂದಿ ಹಾಡುಗಳು ಅಂದರೆ ನೀವೆಲ್ಲ ಇಂಗ್ಲೀಷ್ ಹುಟ್ಟಿದ್ದೀರಾ, ನೀವೆಲ್ಲ ಇಂಗ್ಲೀಷ್ನವರು, ಕನ್ನಡದವ್ರಲ್ಲ ನೀವು. ಹಂಗಾದ್ರೆ ಕನ್ನಡದವ್ರು ಹುಟ್ಟಿಲ್ಲ ನೀವು, ಕರ್ನಾಟಕದಲ್ಲಿ ಹುಟ್ಟಿಲ್ಲ ನೀವು, ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರ ನೀವು ಹಂಗಾದ್ರೆ. ಆ ಯಾರಾದರೂ ಅಲ್ಲರಯ್ಯ, ಕನ್ನಡ ಅಲ್ಲಿ ಮಾಲ್ಗಳಿಗೆ ಬರ್ತಾ ಇರೋದೇ ಕನ್ನಡಿಗರು, ಬರ್ತಾ ಇರೋದೇ ಅಲ್ಲಿಗೆ ಕನ್ನಡಿಗರು ಕಣ್ರಯ್ಯ. ಯಾರು ಇಂಗ್ಲೀಷ್ನವ್ರು ಅಲ್ಲರಯ್ಯ ಬರ್ತಾ ಇರೋದು. ಕನ್ನಡದ ಹಾಕಿ ಸಾಯ್ರಯ್ಯ, ಕನ್ನಡ ಹಾಡು ಹಾಕಿ ಸಾಯ್ರಯ್ಯ. ಯಾಕ್ರಯ್ಯ ಬರೀ ಇಂಗ್ಲೀಷ್ ಹಿಂದಿ ಯಾಕೆ ಸಾಯ್ತಾ ಇದ್ದೀರಿ? ಕರ್ನಾಟಕದಲ್ಲಿ ಇದ್ದೀರಿ, ಕರ್ನಾಟಕದಲ್ಲಿ ಅನ್ನ ತಿಂತಾ ಇದ್ದೀರಾ, ಕರ್ನಾಟಕದಲ್ಲಿ ಸಾಯ್ತೀರಾ ನಾಳೆ. ಕರ್ನಾಟಕದ ನೀರು, ಕರ್ನಾಟಕದ ಕರೆಂಟು, ಕರ್ನಾಟಕದ ಭೂಮಿ, ಅಯ್ಯೋ ನಿಮ್ಮ ಮನ ಹಾಳಾಗಿ ಎಕ್ಕುಟ್ಟು ಹೋಗ. ಕನ್ನಡ ಬಳಸ್ರಯ್ಯ, ಕನ್ನಡ ಬಳಸ್ರಯ್ಯ, ಎಲ್ಲ ಹಬ್ಬನೂ ಮಾಡ್ರಯ್ಯ, ಎಲ್ಲ ಭಾಷೆನೂ. ನೀವು ನಮ್ಮ ಕನ್ನಡ ಒಂದು ಬಿಟ್ರೆ ಎಲ್ಲ ಬಳಸ್ತಾರಲ್ಲಯ್ಯ. ಈ ಥರ ಮಾಡಕ್ಕೆ ನೀವು ಅಲ್ಲಿ ಕರ್ನಾಟಕದಲ್ಲಿ ಬಂದಿರಿ. ಏನಯ್ಯ ಕರ್ನಾಟಕ ಹಾಳು ಮಾಡಕ್ಕೆ ಬಂದಿರಾ, ಕರ್ನಾಟಕ ಉದ್ಧಾರ ಮಾಡಕ್ಕೆ ಬಂದಿದ್ದೀರಾ? ಆ ಎಲ್ಲ ಕೆಲಸಗಾರರು ಬೇರೆಯವರು, ಎಲ್ಲರೂ ಬೇರೆಯವರು, ಹಾಡು ಬೇರೆ ಅದು, ಮ್ಯೂಸಿಕ್ಕು ಸಂಗೀತನೂ ಬೇರೆ ಅದು, ಕೆಲಸಗಾರರು ಕೂಡ ನೀವೆಲ್ಲ ಬೇರೆಯವರು. ಆ ನೀವು ಇಲ್ಲಿಂದ ಬಂದು ಈ ಥರ ಮಣ್ಣು ತಿನ್ನೋ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀರಲ್ಲ, ನೀವು ಉಂಡದ್ದಾದ್ರೆ ಅರಗುತ್ತೇನ್ರಯ್ಯ? ನಿಮ್ಮ ಮನಸ್ಸಲ್ಲಿ ಒಂಚೂರು ಕರುಣೆನದಿಲ್ವ ಕನ್ನಡದ ಮೇಲೆ? ಕನ್ನಡದ ಮೇಲೆ ಒಂಚೂರು ಕರುಣೆನದಿಲ್ವೇನ್ರಯ್ಯ ನಿಮಗೆ? ನೀವೇನ್ರಯ್ಯ ತಿಂತೀರ ಕರ್ನಾಟಕದಲ್ಲಿ? ಏನು ಲೈಟ್ ತಿಂತೀರ, ಇಲ್ಲ ಕಸ ತಿಂತೀರ, ಇಲ್ಲ ಸಗಣಿ ತಿಂತೀರ ನೀವೆಲ್ಲ? ಮಾಡ ಬಳಸ್ರಯ್ಯ ಕನ್ನಡನ. ನಾವೇನು ನಿಮ್ಮನ್ನೇನು ಕೋಟಿ ಕೋಟಿ ಆಸ್ತಿ ಕೇಳಲ್ಲಯ್ಯ, ಕೋಟಿ ಕೋಟಿ ದುಡ್ಡು ಕೇಳ್ರಯ್ಯ ನಿಮ್ಮನ್ನ. ನಿಮ್ಮ ಮಕ ಮುಚ್ಚ ಕನ್ನಡ ಬಳಸ್ರೋ, ಕನ್ನಡ ಬಳಸ್ರೋ.
ಕನ್ನಡ ಉಳಿಸ್ರಿ, ಕನ್ನಡ ಬೆಳೆಸ್ರಿ. ಕರ್ನಾಟಕದಲ್ಲಿದ್ದೀರಾ, ನಿಮ್ಮ ಮಕ ಮುಚ್ಚ ಎಲ್ಲ ಹಬ್ಬ ಮಾಡ್ರಿ, ನಿಮ್ಮ ಮಕ ಮುಚ್ಚ ಎಲ್ಲ ಹಬ್ಬ ಮಾಡ್ರಿ, ಎಲ್ಲ ಹಬ್ಬಗಳನ್ನು ಮಾಡ್ರಿ. ಅವಾಗ ಎಲ್ಲರೂ ಮೆಚ್ಚುತ್ತಾರೆ. ಕ್ರಿಸ್ಮಸ್ ಮಾತ್ರ ಅಲ್ಲ ಇಲ್ಲಿರೋದು, ನಮ್ಮ ಕರ್ನಾಟಕದಲ್ಲಿ ಎಲ್ಲ ಹಬ್ಬನೂ ನಾವು ಮಾಡ್ತೀವಿ, ಎಲ್ಲರಿಗೂ ಶುಭ ಕೋರ್ತೀವಿ ನಾವು. ನಿಮ್ಮ ಮಕ ಮುಚ್ಚ ಒಬ್ರಿಗೊಂದು ಒಬ್ರಿಗೊಂದು ಮಾಡಕ್ಕೆ ಹೋಗ್ಬೇಡಿ. ಈ ರೊಚ್ಚಿಗೆದ್ರ ಜನ ಅದು ಹೇಳೋಕ್ಕಾಗಲ್ಲ, ಆದರೆ ಶಾಂತಿ ಪ್ರಿಯರು ನಮ್ಮ ಕನ್ನಡದವರು, ಸ್ವಾಭಿಮಾನಿಗಳು ಅನ್ನೋದು ಇದಕ್ಕೇನೆ. ಅದಕ್ಕೋಸ್ಕರ ತಣ್ಣಗಿದ್ದೀರಾ, ದಯವಿಟ್ಟು ಈ ಥರ ನಮಗೆ ಕನ್ನಡಕ್ಕೆ ಮೋಸ ಮಾಡಬೇಡಿ, ಕನ್ನಡಕ್ಕೆ ಅನ್ಯಾಯ ಮಾಡಬೇಡಿ. ನಾವೇ ಕರ್ನಾಟಕದವ್ರು ನಿಮಗೆ ಸಪೋರ್ಟ್ಗಿರೋದು, ಬೇರೆಯವರೆಲ್ಲ ಬೇರೆ ರಾಜ್ಯದಿಂದ ಯಾರೂ ಬರೋಲ್ಲ ಇಲ್ಲಿಗೆ, ಬೇರೆ ದೇಶದಿಂದನೂ ನಿಮಗೆ ಇಲ್ಲಿ ಸಪೋರ್ಟ್ ಮಾಡೋಕ್ಕೆ ಬರಲ್ಲ. ನಾವು ಬರೋದು ನಮ್ಮ ಕರ್ನಾಟಕ ಸರ್ಕಾರ ನಿಮ್ಮ ಸಪೋರ್ಟ್ಗಿದೆ, ಕನ್ನಡಿಗರು ನಿಮ್ಮ ಸಪೋರ್ಟ್ಗಿದ್ದಾರೆ. ನಿಮ್ಮ ಮಕ ಮುಚ್ಚ ಕನ್ನಡ ಬಳಸ್ರಿ, ಎಲ್ಲ ಹಬ್ಬನೂ ಮಾಡಿ, ಬೇಡ ಅನ್ನಲ್ಲ ನಿಮಗೆ. ದಯವಿಟ್ಟು ಈ ವಿಚಾರಕ್ಕೆ ನಮ್ಮ ಕನ್ನಡಿಗರು, ನಮ್ಮ ಕರ್ನಾಟಕದವರು ಜಾತಿ ಭೇದ ಧರ್ಮ ಮರೆತು ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ಕೇಳಿ ಅಂತ ಕೇಳ್ಕೊತ ಇದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.